ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಜೆಸ್ಟೇಷನಲ್ ವೇಟ್ ಗೇನಲ್ಲಿ ಗರ್ಭಿಣಿಯರ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನ ಯಾವ ರೀತಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಜೆಸ್ಟೇಷನಲ್ ವೇಟ್ ಗೇನಲ್ಲಿ ನಾವು ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನು ಯಾಕೆ ಮಾಡಬೇಕು? ಯಾಕಂದ್ರೆ ಗರ್ಭಿಣಿಯು ತಾನು ಗರ್ಭಾವಸ್ಥೆಯಿಂದ ಹಿಡಿದು ಡೆಲಿವರಿ ಆಗೋವರೆಗೂ ಆ ಗರ್ಭಿಣಿಯಲ್ಲಿ ಆಗ್ತಕ್ಕಂಥ ತೂಕದ ಹಾಗೂ ರಕ್ತದ ಹೆಚ್ಚಳದ ಪ್ರಮಾಣವನ್ನು ನಾವು ತಿಳ್ಕೊಳ್ಳೋದಕ್ಕೋಸ್ಕರ ಇನ್ನು ಮುಂದೆ ನಾವು ಆ ಗರ್ಭಿಣಿಯ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನು ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಈ ಎಂಟ್ರಿನ ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಲಾಗಿನ್ ಆದಾಗ ಈ ಥರ ಹೋಮ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಬೆನಿಫಿಷರಿ ಅಂತ ಕಾಣ್ತಾ ಇದೆಯಾ? ಅದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಆ ಬೆನಿಫಿಷರಿ ಲಿಸ್ಟ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಗರ್ಭಿಣಿ ಅಂತ ಕಾಣ್ತಾ ಇದೆ ನೋಡಿ, ಆ ಗರ್ಭಿಣಿನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ನಿಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಎಷ್ಟು ಗರ್ಭಿಣಿಯರನ್ನ ನೀವು ನೋಂದಣಿ ಮಾಡಿಕೊಂಡಿರ್ತೀರೋ ಅಷ್ಟು ಗರ್ಭಿಣಿಯರ ಲಿಸ್ಟ್ ನಿಮಗೆ ಇಲ್ಲಿ ಶೋ ಆಗುತ್ತೆ. ಈ ಲಿಸ್ಟಲ್ಲಿ ನಿಮಗೆ ಸಂಧ್ಯಾ ಏನಂತ ಒಂದು ಗರ್ಭಿಣಿ ಕಾಣ್ತಾ ಇದೆ ನೋಡಿ. ಆ ಗರ್ಭಿಣಿನ ನಾನು ಉದಾಹರಣೆಯಾಗಿ ಯಾವ ರೀತಿ ಹೈಟು, ವೈಟು ಹಾಗೂ ರಕ್ತದ ಪ್ರಮಾಣವನ್ನ ಎಂಟ್ರಿ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೇನೆ. ಆ ಸಂಧ್ಯಾ ಎನ್ನನ್ನು ಗರ್ಭಿಣಿ ಮುಂದೆ ನಿಮಗೆ ತ್ರೀ ಡಾಟ್ಸ್ ಕಾಣ್ತಾ ಇದೆಯಾ? ಆ ತ್ರೀ ಡಾಟ್ಸ್ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ತರ ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಕೆಳಗಡೆಯಿಂದ ಮೂರನೇ ಆಪ್ಷನ್ ಕಾಣ್ತಾ ಇದೆ ನೋಡಿ, Gestational weight gain bar A N C details ಅಂತ ಕಾಣ್ತಾ ಇದೆಯಾ? ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದನ್ನ ನೀವು ಸೆಲೆಕ್ಟ್ ಮಾಡಿದ ಕೂಡಲೇ ನಿಮಗೆ Gestational weight gain A N C details page ಈ ತರ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ A N C one, A N C two, A N C three, A N C four ಅಂತ ಕಾಣ್ತಾ ಇದೆಯಾ? ಇದು ಪ್ರತಿಯೊಬ್ಬ ಗರ್ಭಿಣಿಗೂ ಎ ಎನ್ ಸಿ ಒನ್ ಇಂದ ಎ ಎನ್ ಸಿ ಫೋರ್ ವರ್ಗೂ ಶೋ ಆಗುತ್ತೆ. ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯು A N C one details already entry ಮಾಡಿರೋದ್ರಿಂದ ನಿಮಗೆ ಅಲ್ಲಿ A N C one details show ಆಗ್ತಾ ಇದೆ. ಒಂದು ವೇಳೆ A N C one details entry ಮಾಡಿಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ ಎ ಎನ್ ಸಿ ಡೀಟೇಲ್ಸ್ ಅಂತ ಕಾಣ್ತಾ ಇದೆಯಾ? ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ಶೋ ಆಗುತ್ತೆ. ಮೊದಲನೇ ಸತಿ ಗರ್ಭಿಣಿಯು ಆಂಟಿನೆಂಟಲ್ ಚೆಕಪ್ ಹೋದಾಗ ಈ ಗರ್ಭಿಣಿಯ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನು ನಾವು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿರ್ತೀವಲ್ಲ, ಸೊ ಯಾವ ದಿನಾಂಕದಂದು ಅವರು ಆಂಟಿನೆಂಟಲ್ ಚೆಕಪ್ ಹೋಗಿರ್ತಾರೆ ಆ ಡೇಟ್ ಪ್ರಕಾರ ಇಲ್ಲಿ ನೆಕ್ಸ್ಟ್ ಮಂತ್ ಶೆಡ್ಯೂಲ್ ಆಗುತ್ತೆ. ಹಾಗಾದ್ರೆ ಎ ಎನ್ ಸಿ ಒನ್ ಯಾವಾಗ ಶೆಡ್ಯೂಲ್ ಆಗುತ್ತೆ ಅಂತ ಹೇಳಿದ್ರೆ, ಮೊದಲ ಮೂರು ತಿಂಗಳಿಂದ ಸ್ಟಾರ್ಟ್ ಆಗಿ ಆ ಮೂರನೇ ತಿಂಗಳು ಮುಗಿಯೋವರೆಗೂ ಟೈಮ್ ಇರುತ್ತೆ. ಅಷ್ಟರೊಳಗೆ ಆ ಎ ಎನ್ ಸಿ ಡೀಟೇಲ್ಸ್ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಅಂದರೆ ಹೈಟ್ ಎಂಟ್ರಿ ಮಾಡಬೇಕು, ವೆಯ್ಟ್ ಎಂಟ್ರಿ ಮಾಡಬೇಕು, ಹಾಗೆ ರಕ್ತದ ಪ್ರಮಾಣವನ್ನು ಆ ಟೈಮ್ ಒಳಗೆ ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಎ ಎನ್ ಸಿ ಟು ನಮಗೆ ಯಾವಾಗ ಶೆಡ್ಯೂಲ್ ಆಗುತ್ತೆ? ಎ ಎನ್ ಸಿ ಟು ನಮಗೆ ನಾಲ್ಕನೇ ತಿಂಗಳಿಂದ ಸ್ಟಾರ್ಟ್ ಆಗಿ ಆರನೇ ತಿಂಗಳು ಮುಗಿಯೋವರೆಗೂ ನಮಗೆ ಅವಕಾಶ ಇರುತ್ತೆ. ಅಷ್ಟರೊಳಗೆ ನಾವು ಆ ಎ ಎನ್ ಸಿ ಟೂನಲ್ಲಿ ನಾವು ಗರ್ಭಿಣಿಯರ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಎ ಎನ್ ಸಿ ತ್ರೀ ನಮಗೆ ಯಾವಾಗ ಶೆಡ್ಯೂಲ್ ಆಗುತ್ತೆ ಅಂತ ಹೇಳಿದ್ರೆ, ಏಳನೇ ತಿಂಗಳು ಸ್ಟಾರ್ಟಿಂಗಿಂದ ಹಿಡಿದು ಎಂಟನೇ ತಿಂಗಳು ಮುಗಿಯುವವರೆಗೂ ನಮಗೆ ಟೈಮ್ ಸಿಗುತ್ತೆ. ಸೊ ಆ ಶೆಡ್ಯೂಲ್ ಟೈಮ್ ಒಳಗೆ ನಾವು ಗರ್ಭಿಣಿಯರ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನು ನಾವು ಎಂಟ್ರಿ ಮಾಡಬೇಕು. ಎ ಎನ್ ಸಿ ಫೋರ್ ಯಾವಾಗ ಶೆಡ್ಯೂಲ್ ಆಗುತ್ತೆ ಅಂತ ಹೇಳಿದ್ರೆ, ಒಂಬತ್ತನೇ ತಿಂಗಳಿಂದ ಸ್ಟಾರ್ಟ್ ಆಗಿ ಆ ಒಂಬತ್ತನೇ ತಿಂಗಳು ಮುಗಿಯುವವರೆಗೂ ನಮಗೆ ಟೈಮ್ ಸಿಗುತ್ತೆ. ಅಷ್ಟರೊಳಗೆ ಆ ಗರ್ಭಿಣಿಯರ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನು ನಾವು ಎಂಟ್ರಿ ಮಾಡಬೇಕು. ಸೊ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯು A N C one details ನ ಆಲ್ರೆಡಿ ಎಂಟ್ರಿ ಮಾಡಿದ್ದಾರೆ. ಸೊ ಹಾಗಾಗಿ A N C one details ನ ನಾವು ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ. A N C one entry ಮಾಡಾದ್ಮೇಲೆ ಎ ಎನ್ ಸಿ ಟೂಗೆ ಶೆಡ್ಯೂಲ್ ಆಗಿದೆ. ಸೊ ಅದ್ರ ಪ್ರಕಾರ ನಾವು ಆ ಗರ್ಭಿಣಿಯ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನ ಯಾವ ರೀತಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತೇನೆ. ಆ ಎ ಎನ್ ಸಿ ಟೂ ಮುಂದೆ ನಿಮ್ಗೆ ಆಡ್ ಡೀಟೇಲ್ಸ್ ಅಂತ ಕಾಣ್ತಾ ಇದೆ ನೋಡಿ ಬ್ಲೂ ಕಲರ್ಲಿ, ಅದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ add A N C details page ಈ ತರ ನಿಮ್ಗೆ ಓಪನ್ ಆಗುತ್ತೆ. ಅಲ್ಲಿ ನಿಮ್ಗೆ ಆ ಬೆನಿಫಿಷರಿ ಹೆಸರು ಕೆಳಗಡೆ ನಿಮ್ಗೆ ಕೇಳುತ್ತೆ ನೋಡಿ, "Please enter the A N C height and weight of beneficiary from M C P card" ಅಂತ ಕೇಳುತ್ತೆ. ಎಂ ಸಿ ಪಿ ಕಾರ್ಡ್ ಅಂತ ಹೇಳಿದ್ರೆ Mother and Child Protection Card ಅಂತ, ಅಂದ್ರೆ ತಾಯಿ ಕಾರ್ಡ್ ಅಂತ. ಆ ತಾಯಿ ಕಾರ್ಡ್ ಅಲ್ಲಿ ಆ ಗರ್ಭಿಣಿಯ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನು ಎಂಟ್ರಿ ಮಾಡಿರ್ತೀವಲ್ಲ, ಅದನ್ನ ನೋಡ್ಕೊಂಡು ನೀವು ಇಲ್ಲಿ ಎಂಟ್ರಿ ಮಾಡಿ ಅಂತ ಕೇಳುತ್ತೆ. ಹಾಗಾಗಿ ಮೊದಲನೇ ಕಾಲಮಲ್ಲಿ ಹೈಟ್ ಇನ್ಫಾರ್ಮೇಶನ್ ಕೇಳ್ತಾ ಇದೆ. ಸೊ ಹಾಗಾಗಿ ಈ ಗರ್ಭಿಣಿಯರ ಹೈಟ್ ನೂರ ಐವತ್ತು ಸೆಂಟಿಮೀಟರ್ ಇರೋದ್ರಿಂದ ನೂರ ಐವತ್ತು ಸೆಂಟಿಮೀಟರ್ ನಾನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಎರಡನೇ ಕಾಲಮಲ್ಲಿ ಅದು ವೇಟ್ ಕೇಳುತ್ತೆ. ವೇಟ್ ನ ನಾವು ಕೆಜಿ ಲೆಕ್ಕದಲ್ಲಿ ಹಾಕ್ಬೇಕು. ಹಾಗಾಗಿ ಆ ಗರ್ಭಿಣಿಯರ ವೇಟ್ ಐವತ್ಮೂರು ಕೆಜಿ ಆಗಿರೋದ್ರಿಂದ ನಾನು ಇಲ್ಲಿ ಐವತ್ಮೂರು ಕೆಜಿನ ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. ಇನ್ನು ಮೂರನೇ ಕಾಲಮ್ ರಕ್ತದ ಪ್ರಮಾಣವನ್ನು ನಾವು ಗ್ರಾಮ್ ಪರ್ ಡೆಸಿಲೀಟರ್ ಪ್ರಕಾರ ನಾವು ಎಂಟ್ರಿ ಮಾಡಬೇಕಾಗಿರೋದ್ರಿಂದ ಟ್ವೆಲ್ ಪಾಯಿಂಟ್ ಫೈವ್ ನಾನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ಇನ್ನು ನಾಲ್ಕನೇ ಕಾಲಮಲ್ಲಿ ನೀವು ಆ ಗರ್ಭಿಣಿಯು ಯಾವ ದಿನಾಂಕದಂದು ಆಂಟಿನೆಂಟಲ್ ಚೆಕಪ್ ಹೋಗಿದ್ರೋ ಆ ಡೇಟ್ನ ನಾವು ಅಲ್ಲಿ ಮೆನ್ಷನ್ ಮಾಡಬೇಕು. ಆ ಡೇಟ್ನ ಮೆನ್ಷನ್ ಮಾಡಬೇಕು ಅಂತ ಹೇಳಿದ್ರೆ, ಆ ಕಾಲಮ್ ಕೊನೆಯಲ್ಲಿ ನಿಮಗೆ ಚಿಕ್ಕದಾಗಿ ಕ್ಯಾಲೆಂಡರ್ ಕಾಣ್ತಾ ಇದೆ ನೋಡಿ, ಆ ಕ್ಯಾಲೆಂಡರ್ನ ನೀವು ಕ್ಲಿಕ್ ಮಾಡಬೇಕು. ಆ ಕ್ಯಾಲೆಂಡರ್ನ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ತರ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಇಲ್ಲಿ ಆ ಗರ್ಭಿಣಿಯು A N C two checkup ಅನ್ನ ಏಪ್ರಿಲ್ ಮಾಹೆಯಲ್ಲಿ ಮಾಡಿಸ್ಕೊಂಡಿರೋದ್ರಿಂದ ನಾನು ಏಪ್ರಿಲ್ ಮಾಹೆನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ನೀವು ಕ್ಯಾಲೆಂಡರ್ ಅಲ್ಲಿ ಹಿಂದಿನ ಮಾಹೆನ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಆ ತಿಂಗಳು ಕಾಣ್ತಾ ಇದೆ ನೋಡಿ, ಆ ತಿಂಗಳು ಮುಂದೆ ನಿಮ್ಗೆ ಹ್ಯಾರೋ ಕೀ ಕಾಣ್ತಾ ಇದೆ ನೋಡಿ, ಆ ಹ್ಯಾರೋನ ನೀವು ಪ್ರೆಸ್ ಮಾಡಬೇಕು.
ಆ ಆ್ಯರೋ ಕೀನ ನೀವು ಪ್ರೆಸ್ ಮಾಡಿದ ಕೂಡಲೇ ನಿಮಗೆ ಹಿಂದಿನ ತಿಂಗಳುಗಳ ಡೀಟೇಲ್ಸ್ ನಿಮಗೆ ಅಲ್ಲಿ ಸಿಗುತ್ತೆ. ಸೊ ಇಲ್ಲಿ ನಾನು ಏಪ್ರಿಲ್ ಮಾಹೆ ಸೆಲೆಕ್ಟ್ ಮಾಡ್ಕೋಬೇಕಾದ್ರಿಂದ ಏಪ್ರಿಲ್ ಮಾಹೆನಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಗರ್ಭಿಣಿಯು ಹದಿನೇಳನೇ ತಾರೀಕು ಚೆಕಪ್ ಮಾಡಿಸ್ಕೊಂಡಿರೋದ್ರಿಂದ ನಾನು ಹದಿನೇಳನೇ ತಾರೀಕನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ ನಂತರ ಅಲ್ಲಿ ಓಕೆ ಅಂತ ಬಟನ್ ಕಾಣ್ತಾ ಇದೆಯಲ್ಲ, ಆ ಓಕೆನ ನೀವು ಕ್ಲಿಕ್ ಮಾಡಿ. ಓಕೆನ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ತರ ಡೇಟ್ ಶೋ ಆಗುತ್ತೆ. ಆ ಡೇಟ್ ಕೆಳಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ ಸಬ್ಮಿಟ್ ಬಟನ್ ಕಾಣ್ತೀಯಲ್ಲ, ಅದನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ A N C details has been added successfully ಅಂತ ನಿಮಗೆ ಮೆಸೇಜ್ ಬರುತ್ತೆ. ಅಂದ್ರೆ ಆ ಎ ಎನ್ ಸಿ ಡೀಟೇಲ್ಸ್ ನ ನೀವು ಸಕ್ಸಸ್ಫುಲಿ ಆಗಿ ಆಡ್ ಮಾಡಿದೀರಾ ಅಂತ ಅರ್ಥ. ನೀವು ಆಡ್ ಮಾಡಿರೋ ಡೀಟೇಲ್ಸ್ ನ ನೋಡಬೇಕು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಕೆಳಗಡೆ ಗೋ ಬ್ಯಾಕ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ A N C two details ನೀವು ಏನ್ ಎಂಟ್ರಿ ಮಾಡಿದ್ದೀರಾ, ಆ ಎಂಟ್ರಿ ಮಾಡಿರ್ತಕ್ಕಂಥ ಇನ್ಫಾರ್ಮೇಶನ್ ನಿಮಗೆ ಅಲ್ಲಿ ಶೋ ಆಗುತ್ತೆ. ಸೊ ಈ ರೀತಿ ನೀವು ಗರ್ಭಿಣಿಯರ ತೂಕ ಮತ್ತು ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನ ಎ ಎನ್ ಸಿ ಒನ್ ಇಂದ ಎ ಎನ್ ಸಿ ಫೋರ್ ವರೆಗೂ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಮಾಡಿರ್ತಕ್ಕಂತಹ A N C details graph ಮೂಲಕ ಅದು ರೆಪ್ರೆಸೆಂಟ್ ಮಾಡುತ್ತೆ. ಆ ಗ್ರಾಫ್ ನ ನೋಡಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ ಜೆಸ್ಟೇಷನ್ ವೇಟ್ ಗೇನ್ ಅಂತ ಕಾಣ್ತಾ ಇದೆ ನೋಡಿ, ಅದನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ತರ ಗ್ರಾಫ್ ಓಪನ್ ಆಗುತ್ತೆ. ಈ ಗ್ರಾಫ್ ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ಎಂಟ್ರಿ ಮಾಡಿರ್ತಿರಲ್ಲ ಎ ಎನ್ ಸಿ ಒನ್ ಇಂದ ಎ ಎನ್ ಸಿ ಫೋರ್ details, ಅದ್ರ ಆಧಾರದ ಮೇಲೆ ಈ ಗ್ರಾಫ್ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಆ ಗರ್ಭಿಣಿಯು ವಾರದಿಂದ ವಾರಕ್ಕೆ ತೂಕದಲ್ಲಿ ಎಷ್ಟು ಪ್ರಮಾಣ ಏರಿಕೆಯಾಗಿದೆ ಅನ್ನೋದನ್ನ ಇಲ್ಲಿ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ರೀತಿ ನಾವು ಜೆಸ್ಟೇಷನಲ್ ವೇಟ್ ಗೇನ್ ಅಲ್ಲಿ ಗರ್ಭಿಣಿಯರ ತೂಕ, ಎತ್ತರ ಹಾಗೂ ರಕ್ತದ ಪ್ರಮಾಣವನ್ನು ನಾವು ಎಂಟ್ರಿ ಮಾಡಬೇಕಾಗುತ್ತೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.